ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಒಂದು ಬಿಗ್ ಅಪ್ಡೇಟನ್ನು ತೆಗೆದುಕೊಂಡು ಬಂದಿದ್ದೇನೆ ಹಾಗೂ ಇಂಪಾರ್ಟೆಂಟ್ ಮಾಹಿತಿಯಾಗಿದೆ. ಜೂನಿಯರ್ ಪವರ್ man ಮತ್ತು ಸ್ಟೇಷನ್ ಅಟೆಂಡರ್ ಹುದ್ದೆಗಳಿಗೆ ಸಂಬ ಫಿಸಿಕಲ್ಗೆ ಸಂಬಂಧಿಸಿದಂತೆ ಯಾವಾಗ ಡೇಟ್ ಬಿಡಬಹುದು ಹಾಗೂ ಈಗಾಗಲೇ ಏನು MESCOM, ಸೆಸ್ಕಾಮ್ ಮತ್ತು BESCOM station attender, HESCOM power man ಹುದ್ದೆಗಳಿಗೆ ಸಂಬಂಧಿಸಿದಂತೆ ಫಿಸಿಕಲ್ ಆಗಿದೆ. ಆ ಒಂದು ಫಿಸಿಕಲನ್ನು ಪಾಸ್ ಮಾಡಿದವರು ಮುಂದೆ ಏನು ಪ್ರೊಸೀಜರ್ ಇರುತ್ತೆ ಎಂಬುದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಯಾವುದೇ ರೀತಿ ವಿಡಿಯೋ ಅರ್ಧಂಬರ್ಧ ನೋಡ್ಕೋಬೇಡಿ, ಏಕೆಂದರೆ ಅರ್ಥ ಆಗೋದಿಲ್ಲ. ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ನೋಡಿ ಸ್ನೇಹಿತರೆ, ಈಗಾಗಲೇ ಕೆಲವೊಂದು ಕಂಪ್ನಿಗಳು ಫಿಸಿಕಲ್ ಏನೋ ಆಗಿದೆ, ಆದರೆ ಕೆಲವೊಂದು ಕಂಪನಿಗಳು ಫಿಸಿಕಲ್ ಇನ್ನೂ ಆಗಿಲ್ಲ. ಉದಾಹರಣೆಗೆ ಹೇಳ್ಬೇಕಂದ್ರೆ GESCOM ಮತ್ತು ಬೆಸ್ಕಾಮ್ನಲ್ಲಿ ಪವರ್ man ಆಗಿರುವುದಿಲ್ಲ. ಜೆಸ್ಕಾಮ್ನಲ್ಲಿ ಯಾವುದೂ ಆಗಿಲ್ಲ. ಸ್ಟೇಷನ್ ಅಟೆಂಡರ್ ಮತ್ತು ಏನು ಜೂನಿಯರ್ ಪವರ್ man ಅಂತ ಇದೆಯಲ್ಲ, ಅದು ಯಾವುದೂ ಒಂದು ಫಿಸಿಕಲ್ ಆಗಿರುವುದಿಲ್ಲ. ಇವು ಇನ್ನೂ ಫಿಸಿಕಲ್ ಬಿಡುವ ಸಾಧ್ಯತೆ ಇದೆ. ಇನ್ನು ಇನ್ನೇನು MESCOM ಸಂಬಂಧಿಸಿದಂತೆ ಈಗೇನು ಫಿಸಿಕಲ್ ಆಯಿತು ಇಪ್ಪತ್ತಾರರಿಂದ ಮೂವತ್ತು, ಇಪ್ಪತ್ತೊಂಬತ್ತರಿಂದ ಮೂವತ್ತರವರೆಗೆ ಜ ಮೇ. ಇನ್ನೇನು ಜೂನ್ ಬಂದಿದೆ. ಜೂನ್ ಫಸ್ಟ್ ವೀಕ್ನಲ್ಲಿ ನಿಮ್ಮ ಫಿಸಿಕಲ್ ಡೇಟ್ ಬಿಡುವ ಸಾಧ್ಯತೆ ಇದೆ. ಆದರೆ ನಿಮ್ಮ ಫಿಸಿಕಲ್ ನಡೆಯುವುದು ಜೂನ್ ಸೆಕೆಂಡ್, ತರ್ಡ್, ಫೋರ್ತ್ ಈ ಮೂರು ವೀಕ್ಗಳಲ್ಲಿ, ಒಟ್ಟು ಜೂನ್ ತಿಂಗಳಲ್ಲಿ ನಿಮ್ಮ ಒಂದು ಉಳಿದ ಫಿಸಿಕಲ್ಗಳು ನಡೆಯುವ ಸಾಧ್ಯತೆ ಬಹಳ ಇದೆ. ಆದ್ದರಿಂದ ನೀವು ಫಿಸಿಕಲ್ಗೆ ಪ್ರಾಕ್ಟೀಸ್ ಮಾಡ್ತಾ ಇರಿ, ಯಾವುದೇ ಕಾರಣಕ್ಕೂ ಪ್ರಾಕ್ಟೀಸನ್ನು ನಿಲ್ಲಿಸಬೇಡಿ. ಇನ್ನು ಫಿಸಿಕಲ್ BESCOM ಪ ಸ್ಟೇಷನ್ ಅಟೆಂಡರ್ ಮತ್ತು HESCOM ಪವರ್ man ಮತ್ತು ಸೆಸ್ಕಾಮ್ ಮತ್ತು ಇನ್ನೇ ಇನ್ನೊಂದು MESCOM, ಇವು ಕಂಪನಿಗಳ ಫಿಸಿಕಲ್ ಈಗಾಗಲೇ ನಡೆದಿದೆ. ಆ ಒಂದು ಕಂಪನಿಗಳ ಫಿಸಿಕಲ್ ಪಾಸಾದ ಅಭ್ಯರ್ಥಿಗಳು ಏನು ಮಾಡಬೇಕು, ಮುಂದೆ ಏನು ಪ್ರೊಸೀಜರ್ ಇರುತ್ತೆ ಎಂದು ಹೇಳೋದಾದರೆ, ಫಿಸಿಕಲ್ ಆದವರು ನಿಮ್ಮ ಒಂದು ಫಿಸಿಕಲ್ ಪಾಸ್ ಆಗಲಿಕ್ಕೆ ಭಾಳಷ್ಟು ಜನ ಕೇಳ್ತಾ ಇದ್ದೀರಿ. ಕಂಬ ಹತ್ತೋದು ಬಿಟ್ಟು ನಾಲ್ಕು ಪಾಸ್ ಆಗಿದ್ದೇನೆ ಸರ್, ಕಂಬ ಹತ್ತುವುದು ಬಿಟ್ಟು ಮೂರು ಪಾಸ್ ಆಗಿದ್ದೇನೆ ಸರ್ ಅಂತ ಕೇಳಿ ನಾವು ಎಲ್ಜಿಬಲ ಅನ್ಎಲ್ಜಿಬಲ ಹೌದಾ ಇಲ್ಲ ಅಂತ ಹೇಳಿ ಭಾಳಷ್ಟು ಜನ ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಈಗಾಗಲೇ ನಾನು ನೋಟಿಫಿಕೇಷನ್ ಒಂದು ಓಪನ್ ಮಾಡಿ ತೋರಿಸುವಾಗ ನಿಮಗೆ ಹೇಳಿದ್ದೆ, ಅಲ್ಲಿ ಕಂಬ ಹತ್ತುವುದು ಮ್ಯಾಂಡೇಟರಿ ಅಂದರೆ ಕಡ್ಡಾಯ. ಉಳಿದ ನಾಲ್ಕರಲ್ಲಿ ಎರಡು ಪಾಸ್ ಮಾಡಬೇಕು ಅಂದಾಗ ಮಾತ್ರ ನೀವು ಫಿಸಿಕಲ್ ಪಾಸ್ ಮಾಡ್ದಂಗೆ, ಡಾ ಕ್ವಾಲಿಫೈ ಆದಂಗೆ. ನೀವು ಕಂಬ ಹತ್ತುವುದು ಬಿಟ್ಟು ಕೇವಲ ರನ್ನಿಂಗ್ ನೂರು ಮೀಟ್ರ್ ರನ್ನಿಂಗ್, ಎಂಟುನೂರು ಮೀಟ್ರ್ ರನ್ನಿಂಗ್, ಶಾರ್ಟ್ ಪುಟ್ ಮತ್ತು ಸ್ಕಿಪ್ಪಿಂಗ್ ಮಾಡಿ ಪಾಸ್ ಆದರೆ ಅದು ಪಾಸ್ ಆಗುವುದಿಲ್ಲ. ಏಕೆಂದರೆ ಕಂಬ ಹತ್ತುವುದು ಕಡ್ಡಾಯ ಅಂತ ಅವರು ನೋಟಿಫಿಕೇಷನಲ್ಲಿ ತಿಳಿಸಿದ್ದಾರೆ.
ಹೀಗಾಗಿ ನೀವು ಕರೆಕ್ಟಾಗಿ ಯಾರು ಪಾಸಾಗಿದ್ದಿರಲ್ಲ ಅವರು ಮುಂದೆ ಏನು ಮಾಡಬೇಕಂದ್ರೆ, ಮೊದಲು ನೀವು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳು ಏನು ಅಪ್ಲಿಕೇಶನ್ಕಲ್ಲಿ ಹಾಕಿದ್ದೀರಲ್ಲ, ಈಗಾಗಲೇ ಏನು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿದರೆ ಅದೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂತ ತಿಳ್ಕೊಬೇಡಿ. ನಿಮಗೆ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ವೆರಿಫೈ ಮಾಡೇ ಮಾಡ್ತಾರೆ. At least tenth marks card, income caste, Aadhaar card ಮತ್ತು ಏನು ನಿಮ್ಮ rural certificate, Kannada certificate, P D P ಮತ್ತು P H, ex service man, medical certificate ಎಲ್ಲ ನೋಡ್ತಾರೆ. ನೀವು ಒಂದು ಡಾಕ್ಯುಮೆಂಟ್ಸ್ಗಳನ್ನು ನೀವು ಸಿದ್ಧವಾಗಿ ಇಟ್ಕೋಬೇಕು. ನಿಮಗೆ ಸಿಂಧುತ್ವವನ್ನು ನಡೆಸಿ ನಡೆಸುತ್ತಾರೆ. ಯಾಕೆಂದರೆ ಪ್ರತಿಯೊಂದು ಇಲಾಖೆ ನೇಮಕಾತಿ ಆದ ನಂತರ ಡಾಕ್ಯುಮೆಂಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫೈ ಮಾಡುವುದು ಖಚಿತ. ಏಕೆಂದರೆ ನೀವು ಅಪ್ಲೋಡ್ ಅಪ್ಲಿಕೇಶನ್ ಹಾಕುವಾಗ ತಪ್ಪು ಆದಂಥ ಮಾಹಿತಿಯನ್ನು ಕೊಟ್ಟಿದ್ದರೆ ಅದು ಇಲ್ಲಿ ವೆರಿಫೈ ಮಾಡಿ ನಿಮಗೆ ನೀವೇನಾದರೂ ತಪ್ಪು ದಾರಿ ಹಿಡಿತಿದ್ರೆ ಇಲ್ಲಿ ಡಿಸ್ಕ್ವಾಲಿಫೈ ಮಾಡುವ ಸಾಧ್ಯತೆ ಇರುತ್ತೆ. ಹಾಗಾಗಿ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ರೆಡಿ ಮಾಡಿಕೊಳ್ಳಿ. ಏನೇನು ಬೇಕು ಅಂತ ಹೇಳ್ತೇನೆ ನೋಡಿ. ಟೆಂತ್ ಮಾರ್ಕ್ಸ್ ಕಾರ್ಡ್ ಒರಿಜಿನಲ್ ಚೆನ್ನಾಗಿ ಇಟ್ಕೊಳ್ಳಿ, ಕಳೆದುಕೊಳ್ಳಬೇಡ್ರಿ ಯಾರು. ನೀವು ಕೇಳಿದ್ರಿ, ಯಾರೋ ಒಬ್ಬರು ಕಮೆಂಟ್ ಮಾಡಿದರು ನಮ್ಮ ಸಬ್ಸ್ಕ್ರೈಬರು, ಅವರು ಏನಂತ ಕೇಳಿದ್ರು ಅಂದರೆ, ಡಿಜಿ ಲಾಕರ್ ಪ್ರಿಂಟ್ ತಗೊಂಡು ಒರಿಜಿನಲ್ ಅದು ಡಿಜಿ ಲಾಕರ್ ಪ್ರಿಂಟ್ ತಗೊಂಡು ಹೋಗ್ಬೋದಾ ಸರ್ ಅಂತ. ನೋಡಿ ಸ್ನೇಹಿತರೆ, ಇಲ್ಲಿ ಡಿಜಿ ಲಾಕರ್ ಅಪ್ಡೇಟ್ ಆಗೋ ಅಪ್ಡೇಟ್ ಆಗಿರೋದಿಲ್ಲ ಡಿಪಾರ್ಟ್ಮೆಂಟ್ನಲ್ಲಿ, ಒರಿಜಿನಲ್ಲೇ ಬಿಡುತ್ತಾರೆ ಅವರು. Digi locker safe and secure ಮತ್ತು ಗೌರ್ಮೆಂಟ್ ಸೈನ್ ಇದ್ದರೂ ಸಹಿತ ಅವರು ಒಪ್ಪುವುದಿಲ್ಲ, ಒರಿಜಿನಲ್ಲೇ ಬೇಡ್ತಾರೆ. ಆದ್ದರಿಂದ ಒರಿಜಿನಲ್ಲೇ ತೆಗೆದುಕೊಂಡು ಹೋಗಿ. ಇನ್ನು tenth marks card, income caste, Kannada certificate, rural certificate ಮತ್ತು ಆಧಾರ್ ಕಾರ್ಡ್, ನಿಮ್ಮ ಏನು ಪರ್ಸ್ನಲ್ ಡಾಕ್ಯುಮೆಂಟ್ಸ್ ಏನೇನು ಇರುತ್ತಲ್ಲ ಅವೆಲ್ಲ ಡಾಕ್ಯುಮೆಂಟ್ಸ್ಗಳು ನೀವು ಮತ್ತು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಖಂಡಿತ ಬೇಕೇ ಬೇಕು, ಅದನ್ನು ಇಟ್ಕೊಳ್ಳಿ. ಇನ್ನು ನೀವು ಎಲ್ಲ ಸ ಫೋಟೋ ಆಗಿರ್ಬೋದು, ಇಂಥ ಇತರೆ ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ನಿಮ್ಮ ಏನೇನು ಡಾಕ್ಯುಮೆಂಟ್ಸ್ ಇದೆಯಲ್ಲ ಅದು ಎಲ್ಲ ಡೇಟ್ ಇರಬೇಕು. ಇನ್ಕಮ್ ಕಾಸ್ಟ್ ಡೇಟ್ ಮುಗಿದಿರುತ್ತೆ ಭಾಳಷ್ಟು ಜನದ್ದು. ಆ ಡೇಟನ್ನು ನೀವು ನೋಡಿಕೊಂಡು ಮತ್ತೊಮ್ಮೆ ಅಪ್ಲಿ ಅಪ್ಲಿಕೇಶನ್ ಹಾಕಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಬರೋದ್ರಾಗೆ ನೀವು ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸಿದ್ಧತೆ ಮಾಡಿಕೊಂಡು ಇಟ್ಕೊಳ್ಳಬೇಕು. ಡಾಕ್ಯುಮೆಂಟ್ಸ್ ತಗ ಬ ಅಪ್ಡೇಟ್ ಬಂದ ನಂತರ ನೀವು ಓಡಾಡ್ತಾ ಇದ್ದರೆ ಅದು ಆ ಕೆಲಸ ಆಗುವುದಿಲ್ಲ. ಆದ್ದರಿಂದ ಡಾಕ್ಯುಮೆಂಟ್ಸ್ಗಳನ್ನು ರೆಡಿ ಮಾಡ್ಕೊ ಮಾಡಿ ಮಾಡ್ಕೋತೀರಿ. ನಿಮ್ಮ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇವೆಲ್ಲ ಫಿಸಿಕಲ್ ಆದ ನಂತರ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಸುತ್ತಾರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಮಾಹಿತಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲನ್ನು ಫಾಲೋ ಮಾಡಿ. ಇದೇ ರೀತಿ ಅಪ್ಡೇಟ್ ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಫಾಲೋ ಮಾಡಿ. ಡೇಟ್ ಬಿಡ್ತಾರೆ, ವೇಟ್ ಮಾಡಿ, ವೇಟ್ ಮಾಡಿ, ವೇಟ್ ಮಾಡಿ. ಇಷ್ಟೊಂದು ದಿನ ವೇಟ್ ಮಾಡಿದ್ದೀರಂತ ಇನ್ನು ಕೆಲವೇ ದಿನಗಳಲ್ಲಿ ಬಿಟ್ಟೇ ಬಿಡ್ತಾರೆ. ಒಂದೊಂದಾಗಿ ನಡೀತಾ ನಡೆಸ್ತಾ ಇದ್ದಾರೆ, ಬಿಟ್ಟೇ ಬಿಡ್ತಾರೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.